Hi friends, welcome back to YouTube channel. ಈ ಗೌರಿ ಗಣೇಶ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನಾನು ಕೂಡ ಗೌರಿ ಗಣೇಶ ಹಬ್ಬಕ್ಕೆ ಅಪ್ಪನ ಮನೆಗೆ ಹೋಗಿದ್ದೆ. ಹಾಗೆ ಇದು ಗೌರಿ ಹಬ್ಬದ ದಿವಸದ ವ್ಲಾಗ್ ಇದು. ಸೊ ಹಬ್ಬದ ದಿವಸನೇ ನಾನು ಹಬ್ಬದ ಊಟನ ಮಾಡಿದೆ. ಸೊ ಸಿಂಪಲಾಗಿ ಚಪಾತಿ, ಪಲ್ಯ, ಬಜ್ಜಿ, ಹಾಗೆ ಒಬ್ಬಟ್ಟು ಹೂರಣ ಮಾಡಿದ್ದೆ. ಪಲಾವ್ ಮಾಡಿ, ಅನ್ನ, ಒಬ್ಬಟ್ಟು ಸಾಂಬಾರು ಮಾಡಿ ಊಟ ಮಾಡಿಕೊಂಡು ನಾನು ಕೂಡ ಊರಿಗೆ ಹೊರಟೆ. ಅಂದರೆ ನನ್ನ ತಮ್ಮ ಮಂಡ್ಯ ಕೆಲ್ಸಕ್ಕೆ ಬರ್ತಾನಲ್ಲ, ಹಾಗಾಗಿ ಅವನ ಜೊತೆಲೇ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೆ. ನನ್ನ ಮಗ ಹಾಯ್ ಮಾಡ್ತಾವನೆ, ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಹೇಳೋದು ಮಾಡ್ತಾನೆ.
ಹಾಯ್ ಫ್ರೆಂಡ್ಸ್, welcome back. ನಾನು ಎಲ್ಲಿದ್ದೀನಪ್ಪ ಅಂದರೆ ನಮ್ಮ ಮನೆ ಅಂದರೆ ನನ್ನ ತಂದೆ ಮನೆ, ತವ್ರ ಮನೆಗೆ ಬಂದಿದ್ದೀನಿ ಹಬ್ಬಕ್ಕೋಸ್ಕರ ಅಂತ. ಗೌರಿ ಹಬ್ಬ.
ಈ ಗೌರಿ ಗಣೇಶ ಹಬ್ಬ ಒಂದು ಸ್ವಲ್ಪ ನನಗೆ ಎಮೋಷ್ನಲ್ ಆಗಿ ಅಷ್ಟಾಗಿ ನನಗೆ ಹಬ್ಬ ಮಾಡೋ ಇಂಟ್ರೆಸ್ಟ್ ಇಲ್ಲ, ಸ್ವಲ್ಪ ಕೈ ಏಟಾಗಿತ್ತು ಒಂದು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ ನಮ್ಮ ತಂದೆ ಇಲ್ಲ ಅನ್ನೋದೊಂದು, ನಮ್ಮ ತಂದೆ ಇಲ್ಲ ಅಂತ ನೆನೆಸ್ಕೊಂಡ್ರೇ ನಂಗೆ ಒಂಥರ ಕಣ್ಣಲ್ಲಿ ಈಗಲೂ ಕೂಡ ಅಷ್ಟೇ ನನಗೆ ಇದು ಇನ್ನು ಏನು ಹೇಳಬೇಕು, ನಂಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಯಾಕೆ ಅಂತಂದರೆ ನಮ್ಮ ತಂದೆ ಪ್ರತಿ ವರ್ಷವೂ ಕೂಡ ಹಬ್ಬಕ್ಕೆ, ಗೌರಿ ಗಣೇಶ ಹಬ್ಬಕ್ಕೆ ನಾನು ನನ್ನ ಗಂಡನ ಮನೇಲೇ ಇರ್ತಿದ್ದೆ. ಹಬ್ಬದ ದಿವಸನೇ ನನ್ನ ತಂದೆನಾದರೂ ಬರೋರು, ಇಲ್ಲ ಅಂತಂದರೆ ನನ್ನ ತಮ್ಮನ ಕೈಯಲ್ಲಾದರೂ ಕೊಟ್ಟು ಕಳಿಸೋರು ಹಣ್ಣುಗಳು. ಹಾಗೆ ನಮ್ಮ ಕಡೆ ತಿಗ್ಲಿ ತಂಬಿಟ್ಟು ಅಂತಲೇ ಎಳ್ಳನ್ನು ತಂಬಿಟ್ಟು, ಹಾಗೆ ಹಸಕ್ಕಿ ತಂಬಿಟ್ಟನ್ನ ಮಾಡಿ ತನಿ ಎರೆಯೋದು. ಸೊ ಅದನ್ನು ಕೊಟ್ಟು ಕಳಿಸೋದು. ಹಾಗೇ ಹೂವು, ಬಳೆ, ಸೀರೆ ಫುಲ್ ಎಲ್ಲ ಸೆಟ್ಟು. ಹಾಗೆ ನನ್ನ ಮಕ್ಳಿಗೆ ಬಟ್ಟೆ ಪ್ರತಿ ವರ್ಷವೂ ಕೂಡ ನಮ್ಮ ತಂದೆ ತಂದು ಕೊಡ್ತಿದ್ರು. ಆದರೆ ಈ ವರ್ಷ ಅವರು ಇಲ್ಲ ಅನ್ನೋದೊಂದು ಬೇಜಾರು ಅಷ್ಟೇ. ನಂಗೆ ಹೇಳೋಕ್ಕೆ ಆಯ್ತಿಲ್ಲ ಈ ಮಾತನ್ನ.
ಸ್ವೀಟೆಲ್ಲ ತಗೊಂಡು, ಮಕ್ಳಿಗೆ ಚಾಕ್ಲೇಟ್ ತಗೊಂಡು, ಹಾಗೆ ನನಗೆ ಚಾಕ್ಲೇಟ್ ಕೇಕ್ ಅಂದರೆ ತುಂಬ ಇಷ್ಟ ಅಂತ ಪ್ರತಿ ಸಲ ನಮ್ಮ ತಂದೆ ಯಾವಾಗ ನನ್ನನ್ನು ನೋಡೋಕ್ಕೆ ಬರ್ತಿದ್ರು, ಆಗ ಪ್ರತಿ ಸಲ ನಮ್ಮಪ್ಪ ನನ್ನ ಮಗನಿಗೆ ಕಿಂಡರ್ ಜಾಯ್ ಇಷ್ಟ ಅಂತ ಕಿಂಡರ್ ಜಾಯ್ ತರೋದು, ನನಗೆ ಚಾಕ್ಲೇಟ್ ಕೇಕ್ ಇಷ್ಟ ಅಂತ ಚಾಕ್ಲೇಟ್ ಕೇಕು, ಆಮೇಲೆ ಹೂವು ನಾನು ಮುಡ್ಕೊಂತೀನೋ ಇಲ್ವೋ ಅದು ಸೆಕೆಂಡ್ರಿ, ಆದರೆ ನಮ್ಮಪ್ಪ ಪ್ರತಿ ಸಲವೂ ಅರ್ಧ ಮಾರು ಹೂವು ತಗೊಂಡು ಬರೋದು, ತಿಂಡಿ ನಮಗೇನು ಇಷ್ಟ ತರೋದು. ಯಾಕಂದ್ರೆ ನಮ್ಮ ಕಡೆ ಸೊಪ್ಪು ತರಕಾರಿಗಳೆಲ್ಲ ಬೆಳೀತಿದ್ವಲ್ಲ, ಹಾಗಾಗಿ ಅವ್ರ ಫ್ರೆಂಡ್ಸ್ ಗದ್ದೆಲೆಲ್ಲ ಬೆಳೆದ್ರೆ, ಈಗ ನಮ್ಮ ಅಕ್ಕಪಕ್ಕದ ಗದ್ದೆಲೆಲ್ಲ ಬೆಳೆದ್ರೆ, ಈಗ ಮಗಳ ಮನೆಗೆ ಹೋಯ್ತಿದ್ದೀನಿ ಅಂತ ಅಂದರೆ ಅವರೆಲ್ಲ ಕೊಡೋರು. ಅದನ್ನೆಲ್ಲ ತಗೊಂಡು ನಮ್ಮಪ್ಪ ಬಂದು ನನ್ನ ಮಗನ ಜೊತೆಲ್ಲ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಹೋಗೋದು. ಆ ಪ್ರೀತಿ ನನ್ನ ಚಿಕ್ಕ ಮಗನಿಗೆ ಸಿಗಲಿಲ್ಲ. ಬರೀ ಅವನು ಅವ್ರ ಜೊತೇಲಿ 5 ತಿಂಗಳಿದ್ದ ಅಷ್ಟೇ. ಆಮೇಲೆ ನಾನಿಲ್ಲ 5 ತಿಂಗಳಿಗೆ ಅವ್ನು ನನ್ನ ದೊಡ್ಡವನಿಗೆ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತೇಳಿ ಬಂದುಬಿಟ್ಟೆ.
ಬರೀ 5 ತಿಂಗಳಷ್ಟೇ. ಆದರೆ ಈಗ ಚಿಕ್ಕವನು ಮಾತಾಡೋದನ್ನು ಎಲ್ಲ ನಮ್ಮಪ್ಪ ನೋಡಿದ್ರೆ ಅದು ಎಷ್ಟು ಖುಷಿ ಪಡೋದು ಅಂತ. ಅವನು ಓಡಾಡೋದು ಮಾತಾಡೋದನ್ನೆಲ್ಲ ಅದನ್ನೆಲ್ಲ ಈಗಲೂ ಕೂಡ ನಂಗೆ ನೆನೆಸ್ಕೊಂಡ್ರೆ ಒಂಥರ ನಂಗೆ ಹಬ್ಬದ ದಿವಸ ನೆನೆಸ್ಕೊಂಡು ನನ್ಗೆ ಒಂಥರ ಅಳನೇ ಬಂದ್ಬಿಡ್ತು. ಇನ್ನು ನಾನು ಅಳ್ತಾ ಕೂತ್ಕೊಂಡ್ರೆ ನಮ್ಮಮ್ಮನೂ ಅಳ್ತಾರೆ, ಹಾಗೆ ನನ್ನ ತಮ್ಮ ಎಲ್ಲ ಬೇಜಾರು ಮಾಡ್ಕೊತಾನೆ ಅಂದ್ಬಿಟ್ಟು ನಾನು ಸ್ವಲ್ಪ ಅಳುನ ಕಂಟ್ರೋಲ್ ಮಾಡ್ಕೊಂಡೆ, ಹಬ್ಬನ ಕೂಡ ಮಾಡಿದೆ. ಅದಕ್ಕೆ ಹೆಣ್ಮಕ್ಳಿಗೂ ತಂದೆಗೂ ಅಷ್ಟು ಜಾಸ್ತಿ ಅಟ್ಯಾಚ್ಮೆಂಟ್ ಅಂತ ಅನಿಸುತ್ತೆ. ಇವಾಗಲೂ ನಮ್ಮಪ್ಪ ನನಗೆ ಒಂದೇ ಮಾತು, ನಾನಿದ್ದೀನಿ ತಲೆ ಕೆಡಿಸ್ಕೋಬೇಡ ಯಾವುದಕ್ಕೂ ಅಂತ ನಮ್ಮಪ್ಪ ಅದು ಒಂದು ಮಾತು ನನಗೆ ಯಾವಾಗಲೂ ಅಂತ ಹೇಳೋದು. ಈಗಲೂ ನೆನೆಸ್ಕೊಂಡಾಗ ನನ್ಗೆ ಒಂದೊಂದ್ಸಲ ನನ್ನ ದೇವ್ರಿಗೆ ಇತ್ತೀಚೆಗೆ ನಮ್ಮ ತಂದೆ ತೀರೋದ್ಮೇಲಂತೂ ನಾನು ದೇವ್ರ ಪೂಜೆ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದೀನಿ. ಮಾಡಬೇಕಾ ಏನು ಯಾವಾಗಲೂ ನನಗಾದಾಗ ನನಗಿಷ್ಟ ಅನಿಸಿದ್ರೆ ಏನೋ ಒಂದು ಮಾಡ್ತೀನಿ ಅಷ್ಟೇ. ಅದನ್ನು ಬಿಟ್ಟು ವಾರ ಮಾಡೋದಾಗಲಿ, ಉಪವಾಸ ಇದ್ದು ಪೂಜೆ ಮಾಡೋದಾಗಲಿ ಅದನ್ನು ಯಾವುದನ್ನು ಮಾಡೋಲ್ಲ, ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಅದೆಲ್ಲ ಒಂದು ಕತೆ. ಇಲ್ಲಿ ಪೂಜೆಗೆ ಇಲ್ಲಿ ತನಿ ಎರಿಯಕ್ಕೆ ಹೋಗಬೇಕಿತ್ತು. ನಮ್ಮಮ್ಮ, ನಾನು, ನನ್ನ ತಮ್ಮ, ಮಕ್ಕಳು ಎಲ್ಲರೂ ಕೂಡ ಹೋಗಿದ್ವಿ. ಇಲ್ಲಿ ನನ್ನ ಮಗನ ವೀಡಿಯೋ ಮಾಡಿಕೊಡ್ತಿದ್ದ, ವೀಡಿಯೋ ಮಾಡ್ತೀನಿ ಅಂತ ಹೇಳ್ದ. ಹಾಗೆ ನನಗೆ ವೀಡಿಯೋ ಮಾಡಿಕೊಡೋರು ಕೂಡ ಊರಲ್ಲಿ ಯಾರೂ ಇರಲಿಲ್ಲ, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನನ್ನ ಮಗ ವೀಡಿಯೋ ಮಾಡ್ತೀನಿ ಅಂತ ಹೇಳ್ದ, ಅವನಿಗೆ ಕೊಟ್ಬಿಟ್ಟು ಅಲ್ಲಿ ನಿಲ್ಲಿಸಿದ್ದೆ. ಆಯಿತು ಮಾಡಪ್ಪ, ನೀನು ಹೆಂಗೆ ಮಾಡ್ತೀಯೋ ಹಂಗೆ ಅಂತ. ಅಲ್ಲಿ ಇನ್ನೊಂದೇನಂದ್ರೆ ನನ್ನ ಮಗ ಚಿಕ್ಕವನು ಅವನಲ್ಲ, ಅಲ್ಲೆಲ್ಲ ಕಬ್ಬು ಹಣ್ಣುಗಳು ಅದೆಲ್ಲ ಇಟ್ಟಿದ್ರಲ್ವ ಪೂಜೆ ಮಾಡಿಬಿಟ್ಟು, ಅಲ್ಲಿ ನಾಗರದ್ದು ಹುತ್ತ ಇದೆ, ಅದಕ್ಕೆ ಪೂಜೆ ಮಾಡ್ಬಿಟ್ಟು ಇಟ್ಟಿದ್ರಲ್ಲ, ಅಲ್ಲಿ ಅವನು ಕಬ್ಬು ಎತ್ಕೊಂಡು ತಿನ್ನೋದು, ಹಾಗೆಯೇ ಅಲ್ಲಿ ಹಣ್ಣುಗಳು ಎತ್ಕೊಂಡು ತಂಬಿಟ್ಟು ಎತ್ಕೊಂಡೆಲ್ಲ ತಿನ್ನೋದು. ಒಂದು ಸ್ವಲ್ಪ ತಿಂಡಿ ಪೋತ ಅಲ್ಲ, ಹಾಗಾಗಿ ಅದನ್ನೆಲ್ಲ ಎತ್ಕೊಂಡು ಎತ್ಕೊಂಡು ತಿಂತಿದ್ದ. ಅವ್ನು ಕೇಳಿಬಿಟ್ಟೆ ಎತ್ಕೊಂತಿದ್ದ ಅಲ್ಲಿ, ಅಮ್ಮ ಅಂದ್ಬಿಟ್ಟು ಯಾರೋ ಬೇರೆಯವ್ರನ್ನೆಲ್ಲ ಅಮ್ಮ ಕಬ್ಬು ಕೊಡಿ ಅಂತ ಕೇಳಿಬಿಟ್ಟೆ ಎತ್ಕೊಂಡು ತಿಂತಿದ್ದ. ಆ ಥರ ಅಲ್ಲಿ ತನಿ ಹರ್ಕೊಂಡು ಬಂದ್ವಿ. ಅವನಿಗೂ ಕೂಡ ಪಂಚೆ ಹಾಕಿದ್ದೆ, ಒಳ್ಳೆ ಪಂಚೆ ಆದರೆ ಒಂದು ಫೋಟೋನೂ ನಿಂತ್ಕೊಂಡು ಸರಿಯಾಗಿ ತೆಗೆಸ್ಕೊಳ್ಳಿಲ್ಲ ಅವನು. ಒಳ್ಳೆ ಸ್ವಲ್ಪ ನಿಂತ್ಕೊಳ್ಳೋ ಅಂತಂದರೆ ಓಡೋಗೋದು, ಆ ಥರ ಎಲ್ಲ ಮಾಡ್ತಿದ್ದ. ಆಮೇಲೆ ಇನ್ನೊಂದು ಏನಾಯಿತು ಅಂತಂದರೆ, ನನ್ನ ಮಗನಿಗೆ ವೀಡಿಯೋ ಮಾಡಪ್ಪ ಅಂತ ಹೇಳಿ ಕೊಟ್ಟರೆ ಮೊಬೈಲ್ನ, ಅವನೇನು ಮಾಡ್ದ, ಒಂದು ಸ್ವಲ್ಪ ಹೊತ್ತು ಮಾಡಿಬಿಟ್ಟು ಹೋಗ್ಬಿಟ್ಟು ಕುತ್ಕೊಂಡು ಮೊಬೈಲ್ ನೋಡ್ತಾ ಅವನೇ ಕುತ್ಕೊಂಡ್ಬಿಟ್ಟವನೇ, ವೀಡಿಯೋನೇ ಮಾಡಲಿಲ್ಲ ಬಾಕಿದು ಪೂಜೆ ಮಾಡ್ತಿರೋದು ಯಾವುದು. ಆಮೇಲೆ ನಾನು ಬಂದಿಲ್ಲಿ ಗಮನಿಸಿದ್ರೆ ಇಲ್ಲಿ ವೀಡಿಯೋನೇ ಇಲ್ಲ, ಅಲ್ಲಿ ಪೂಜೆ ಮಾಡ್ತಿರೋದೆಲ್ಲ. ಯಾಕೋ ಅಂದರೆ ನಾನು ಮೊಬೈಲ್ ನೋಡ್ತಿದ್ದೆ ಮಾಡಲಿಲ್ಲ ಅಂತ ಹೇಳ್ತಾನೆ. ಅಯ್ಯೋ ಬಿಡಪ್ಪ ಹೋಗಲಿ ಅಂತ ಅಂದ್ಕೊಂಡು ಅಲ್ಲಿಂದ ಪೂಜೆನ ಮಾಡ್ಕೊಂಡು ಮನೆಗೆ ಬಂದ್ವಿ. ಹಾಗೆ ನಮ್ಮಮ್ಮ ಊರಿಗೆ ಹೋಗೋದು ಸೋಮವಾರ ಊರಿಗೆ ಹೋಗೋಣ ಅಂತ ಹೋಗೋದು ಅಂತಿತ್ತು. ಹಾಗಾಗಿ ಅಲ್ಲಿ ನಮ್ಮಮ್ಮ ನಮ್ಮೂರ ಕಡೆ ಎಲ್ಲ ಫ್ರೆಶ್ಶಾಗಿ ತರಕಾರಿ ಸೊಪ್ಪುಗಳೆಲ್ಲ ಬೆಳೀತಾರಲ್ಲ, ಹಾಗಾಗಿ ನಮ್ಮಮ್ಮ ನನಗೆ ತರಕಾರಿ ಸೊಪ್ಪು, ಕಡಲೆಕಾಯಿ ನಮ್ಮ ಕಡೆ ಜಾಸ್ತಿ, ಅದನ್ನೆಲ್ಲ ತಂದುಕೊಟ್ಟಿತ್ತು. ಹಾಗೆ ಇದು ಹಸಿಮೆಣ್ಸಿಕಾಯಿ ನಾವೇ ಬೆಳೆದಿರೋದು, ನಮ್ಮ ಅಮ್ಮವ್ರು ಬೆಳೆದಿರೋದು, ಗಿಡದಲ್ಲಿ ಕಿತ್ಕೊಂಡು ಬಂದು ಕೊಟ್ಟಿತ್ತು. ಸ್ವಲ್ಪ ತಗೊಂಡೋಗಿ ಐತೆ ಅಂತ ಹೇಳ್ಬಿಟ್ಟು. ಹಾಗೆ ಗೆಡ್ಡೆಕೋಸು, ಹಾಗಲಕಾಯಿ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಸೀಬೆಹಣ್ಣು,
ಆಮೇಲೆ ಟೊಮೊಟೊ, ಹೀಗೆ ಸುಮಾರು. ಆಮೇಲೆ ಕೊತ್ತಂಬರಿ ಸೊಪ್ಪು. ನಮ್ಮ ಮನೇಲಿ ನಿಜವಾಗ್ಲೂ ನಾನು ಪ್ರೆಗ್ನೆಂಟ್ಗಳಲ್ಲಿ ಸೊಪ್ಪನ್ನು ಫ್ರೆಶ್ಶು ಸೊಪ್ಪುಗಳನ್ನೇ ತಿಂದಿದ್ದೀನಿ ಅಂತ ಹೇಳ್ಬೋದು. ನಾನು ಈಗಲೂ ಊರಿಗೆ ಹೋದ್ರೆ ನಮ್ಮ ಅಮ್ಮಂಗೆ ಹೇಳ್ತೀನಿ, ಬೆರಕೆ ಸೊಪ್ಪಲ್ಲಿ ಗದ್ದೆ ಕಡೆಗೆ ಬಿಡುತ್ತಲ್ವ ಫ್ರೆಶ್ಶಾಗಿ ಸೊಪ್ಪು ಸಾರನ್ನೇ ನಾನು ಜಾಸ್ತಿ ಊಟ ಮಾಡೋದು ಊರಿಗೋದ್ರೆ. ಹಾಗೆ ತಂಬಿಟ್ಟು ಇದಿಷ್ಟನ್ನು ಕೂಡ ಊರಿಗೆ ಕೊಡ್ತಿತ್ತು. ನಂಗೆ ಬೇರೆ ಕೈ ಏಟಾಗ್ಬಿಟ್ಟು ಒಂದೇ ಕೈಲೇ ಕೆಲಸ ಮಾಡಬೇಕಿತ್ತು. ಒಂದೇ ಕೈಲೇ ಬ್ಯಾಗ್ ಜಿಪ್ನು ಕೂಡ ಹಾಕೋಕ್ಕಾಯ್ತಿರ್ಲಿಲ್ಲ ನನ್ನ ಕೈಲಿ. ಸುಮ್ಮನೆ ಹಂಗೆ ಮೇಲ್ಗಡೆ ಬ್ಯಾಗ್ ಒಳಗಡೆ ಎಲ್ಲನೂ ಎತ್ತಿ ಇಟ್ಟಿದ್ದೆ. ಹಾಗೆ ನನ್ನ ಮಗನ ಹಾಲಿನ ಬಾಟ್ಲು, ಅವ್ನ ಪೌಡ್ರು, ಕ್ರೀಮು ಪ್ರತಿಯೊಂದು ಕೂಡ ಬಟ್ಟೆಗಳನ್ನ ನಾನು ಅಲ್ಲೇ ಊರಲ್ಲೇ ಇಟ್ಬಿಟ್ಟು ಬಂದೆ. ಎಲ್ಲನೂ ಇಟ್ಕೊಂಡು ಹೋಗೋಕ್ಕಾಗಲ್ಲ, ತರಕಾರಿಗಳೇ ಇದ್ದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಟೈಮ್ ತಗೊಳ್ಳೋದು ಅಂದ್ಬಿಟ್ಟು ಇಟ್ಟೆ. ಹಾಗೆ ನನ್ನ ಬೆರಳು ಕೂಡ ಅಷ್ಟೇ, ನಂಗೆ ಏನಕ್ಕೆ ಹಿಂಗಾಯಿತು ಅಂತಲೇ ಗೊತ್ತಿಲ್ಲ. ಒಳ್ಳೆ ಗೌರಿ ಹಬ್ಬ ನಾಳೆ ಒಂದು ಗುರುವಾರನೋ ಬುಧವಾರನೋ ಅದರಿಂದ ಕೈ ಆ ಥರ ನೋವು ಬಂದಿದ್ದು. ನಾನೇನೋ ಸುಮ್ಮನೆ ಉಗುರುಗೆ ಒಡೆಸೋಕಿರುತ್ತೆ ಅದಕ್ಕೆ ನೋವು ಅಂದ್ಕೊಂಡು ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದೆ. ಆದರೆ ಅದು ಗೌರಿ ಹಬ್ಬದ ದಿವಸ, ಗಣೇಶನ ಹಬ್ಬದ ದಿವಸ ಅಂತೂ ತುಂಬ ಜಾಸ್ತಿ ಒಳ್ಳೆ ಪಣ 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 ಅಂತ ಹೇಳೋದು. ಅದು ಕೈ ಬೆರಳೇ ಊದ್ಕೊಂಡಂಗೆ ಆಗ್ಬಿಟ್ಟಿತ್ತು, ಎಷ್ಟು ದಪ್ಪಕ್ಕೆ ಕೆಂಪಗೆ ಆಗ್ಬಿಟ್ಟಿತ್ತು. ಅದೊಂಥರ ಯಪ್ಪಾ ದೇವರೇ, ಒಂಥರ ಮುಟ್ಟಿಸ್ಕೊಳ್ಳೋಕ್ಕೂ ಆಯ್ತಿರ್ಲಿಲ್ಲ. ನಾನು ನಿಂಬೆಹಣ್ಣು ಹಾಕ್ಕೊಂಡು ಹಾಗೇ ವಾಸಿನ ಮಾಡ್ಕೊಂಡಿದ್ದೆ. ಆಮೇಲೆ ಮಧ್ಯಾಹ್ನ ನಮ್ಮ ಹಸ್ಬೆಂಡ್ ಬಂದಿದ್ದರು. ಅವರು ಪಾಪ ಇಲ್ಲೂ ಬ್ಯುಸಿ ಇದ್ದಿದ್ದರಿಂದ ಬಂದಿದ್ದರು ಆಗ. ಸೊ ಅವ್ರಿಗೆ ಊಟಕ್ಕೆ ಹಾಕ್ಕೊಟ್ಟಿದ್ದೆ. ಕೇಳ್ತಾಯಿದ್ದೆ ಹೆಂಗೈತೆ ಏನು ಹೇಳ್ರಿ, ಚೆನ್ನಾಗೈತಾ ಅಂತೇಳ್ಬಿಟ್ಟು. ಅವ್ರಿಗೆ ಇಷ್ಟ ಆಗಿದ್ದ ಅಡುಗೆಗಳನ್ನೇ ಅವತ್ತು ಮಾಡಿದ್ವಿ. ಹಬ್ಬಕ್ಕಂತೂ ಬರೋಲ್ಲ, ಈಗ ಸ್ವಲ್ಪ ಬ್ಯುಸಿ ಆಗ್ಬಿಟ್ಟವ್ರಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೋಸ್ಕರ ಅವತ್ತು ಸೋಮವಾರ ಆಗಿದ್ದರಿಂದ ವಡೆ ಮಾಡಿತ್ತು ಅಮ್ಮ. ವಡೆ ಹಾಗೆ ತರಕಾರಿ ಗೊಜ್ಜು. ಅವ್ರಿಗೆ ಬಸ್ಸಾರು ಒಂಥರ, ನೀರು ಸಾರು ಅಂತಾರೆ ಈ ಕಡೆ ಎಲ್ಲ. ಆ ಥರ ಸಾಂಬಾರು ಅಂದರೆ ತುಂಬ ಇಷ್ಟ. ನಮ್ಮಮ್ಮ ಆ ಥರ ಸಾರು ತುಂಬ ಚೆನ್ನಾಗಿ ಮಾಡ್ತದೆ. ಅದಕ್ಕೆ ಆ ಸಾರನ್ನೇ ಮಾಡೋರ್ಗೆ ಇಷ್ಟ ಅಂತ ಹೇಳ್ಬಿಟ್ಟು ಆ ಸಾಂಬಾರನ್ನೇ ಮಾಡಿಸಿದ್ದೆ. ಅಲ್ಲಿಂದ ಊಟ ಮಾಡ್ಕೊಂಡು ನಾವು ಕೂಡ ವಾಪಸ್ ಊರಿಗೆ ಬಂದ್ವಿ. ನಮ್ಮ ಗೌರಿ ಗಣೇಶ ಹಬ್ಬ ಇವತ್ತಿನ ವ್ಲಾಗು ತುಂಬ ಸಿಂಪಲ್ ವ್ಲಾಗ್ ಆಗಿತ್ತು. ಯಾಕೆಂದರೆ ನಂಗೆ ವೀಡಿಯೋ ಮಾಡ್ಕೊಡೋಕೆ ಯಾರೂ ಇಲ್ಲದೇ ಇರೋದ್ರಿಂದ ಸೊ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ ಅಷ್ಟೇ ನಾನು ಮಾಡ್ಕೊಂಡಿರೋದು. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. Thank you.